ಅಲ್ಲಿದೆಯಲ್ಲ ಎಡೆ ಮೇಲೆ ಅದು.
ನಡೆ ನೋಡಿ, ಅಷ್ಟು ಜನ ಗೊತ್ತಾಗ್ತದೆ.
ಹ್ಮ್
ಅದು ಬಿಸಿ ಅಲ್ಲ, ಪಾಪ ಬಿಸಿ ಆಗಿದೆ, ಬಿಸಿ ಆಗಿದೆ ಅಲ್ಲ, ಆಗುದಿಲ್ಲ.
ಆ ರೋಡು ಫುಲ್ ಬಿಸಿ ಆಗಿದೆ.
ಹೋಗ್ಲಿ ಹೋಗ್ಲಿ.
ಯಾಕೆ ಇಷ್ಟೊಂದು ಸ್ಲೋ ಹೋಗ್ತಿರೋದು?
ಅಲ್ಲ, ಅದು ಅದು ಹೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ. ರೋಡ್ ಬಿಸಿ ಅಲ್ಲ, ರೋಡ್ ಬಿಸಿ ಅಲ್ಲ, ನಾಗರ ಅದು
ಓಕೆ, ಹಾ, ಇಷ್ಟೊಂದು ಸ್ಲೋ ಹೋಗ್ತಿದ್ಯಾ?
ಆಗುದಿಲ್ಲ ಅಂತ ಹೋಗ್ಲಿಕ್ಕೆ, ರೋಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ, ಡಾಮರಲ್ಲಿ
ಟಾರ್ ರೋಡಲ್ಲಿ ಬಿಸಿ ಅಲ್ಲ.
ಬಿಸಿ ಆಗಿದೆ ಅನ್ಸುತ್ತೆ.
ಆಗುದಿಲ್ಲ ಅದಕ್ಕೆ.
ಓಕೆ, ಅಲ್ಲ, ಅದು ಮೇಲ್ಗಡೆ ಅದು ಹಿಂದೆ ಹೆಂಗಿದೆ ಸಿಂಬಲ್ ಅದು, ಅದು ಎಡೆ- ಎಡೆದು
ನೋಡು ಅದು ಹೆಂಗಿದೆ.
ಅಲ್ಲ, ಅದು ನಾನು ನಾಗರ ಸ್ಲೋ ಹೋಗ್ತಿದ್ದೆ, ಫಸ್ಟ್ ಹೋಗ್ತಿರೋದು. ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆ ಎಂತ ದರ್ಶನ.
ಮತ್ತೆ ಒಳ್ಳೇದಲ್ಲ ಅದು ನಾಗರ. ಸುಬ್ರಹ್ಮಣ್ಯದ ಇರುವುದೇ ಮೈನ್.
ಉಂಡೆ ನೀರುಂಡ
ನೀರಿಜ್ಜವು, ನೀರುಂಟಾ? ಬಾಟ್ಲಿ ನೀರುಂಟಾ? ನೀರುಂಟಾ?
ನೀ- ಆ, ಇದೆ ಇದೆ. ಏ, ನೀರ್ ತಗೊಂಬ.
ಕೋಲ್ಡ್ ವಾಟರ್ ತಗೊಳ್ಳಿ, ನೀರು ಹಾಕಿ ಮೆಲ್ಲ. ಅದು ಬಿಸಿ ಆಗಿದೆ, ಬಿಸಿ ಆಗಿರ್ತದಲ್ಲ ಹತ್ರ ಅಲ್ಲ, ಅಲ್ಲಿ ಹಾಕೋದು.
ನಮ್ಮ ಇದ್ರ ಇಟ್ಕೊಂಬ. ಯಾರು ಇಟ್ಟಿ ನೀವು ಹತ್ರಕ್ಕೆ ಹೋಗ್ತೀರಾ? ಕುಡಿಯುತ್ತ ಅದು?
ಇಲ್ಲ, ಟಾರ್ ರೋಡ್ ಬಿಸಿ ಆಗಿದೆ ಅಲ್ಲ.
ಕುಡಿಯೋದಲ್ಲ, ಅದಕ್ಕೆ ಬಿಸಿ ಆಗಿರ್ತಲ್ಲ, ಬಿಸಿ ಆಗಿರ್ತಲ್ಲ.
ಕೊಡ ನೀರ್ ತಾರ. ಅದಕ್ಕೂ ಅದಕ್ಕೂ ಗೊತ್ತಾಗಿದೆ ನಾವೆಲ್ಲ ಏನು ಮಾಡಲ್ಲ ಅಂತ, ಅದಕ್ಕೆ ಕಾಮಾಗಿ ಹೋಗ್ತದೆ.
ಹೌದು,
ತಗೊಳ್ಳಿ.
ನೀರು ಪಾಡೋಣ. ಬೇಡ, ಹೋಗ್ಲಿ ಹೋಗ್ಲಿ, ಬೇಡ, ಹೋಗ್ಲಿ, ಬೇಡ ಬೇಡ
ಹಿಂಗಾಕು, ಸ್ವಲ್ಪ ಹಿಂಗಾಕಿ, ಪರವಾಗಿಲ್ಲ.
ಅಲ್ಲಿ ನೆರಳಿದಲ್ಲ ಬಿಡು.
ಬೇಡ ಬೇಡ, ಹೋಗ್ತಾ ಹೋಗ್ತದೆ.
ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ, ಹೋಗ್ಬಿಡುತ್ತೆ ಇನ್ನೇನು ಸ್ವಲ್ಪ.
ಪಾಪ ಅದು ಬಿಸಿಲಿಗೆ ಬಂದಾಗಿದೆ, ಅದಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ನೋಡಿ. ಈಗ ಮಣ್ಣು ನೆಲಕ್ಕೆ ಹೋದ್ರೆ ಹೇಗೆ ಹೋಗ್ತದೆ ನೋಡಿ.
ತಗೊಂಬ, ಹಿಡ್ಕೊಳ ಹಿಡ್ಕೊಳ. ಯಾವ ಬರ್ತದೆ? ನಮ್ ಕಡೆ ಬರ್ತದೆ.
ಬರುದು ಬರುದು ಹಾಗೆ ಬರುದು.